ಮಾವಿನಕಾಯಿನ ತೊಳೆದು ಮಾವಿನಕಾಯಿ ಕಟ್ ಮಾಡಿ ಎಳ್ಗೆ ಒಳಗೆ ಕಟ್ ಮಾಡಿ ಇಟ್ಕೊಂಡೆ ನಾ ಇವನ್ನ. ಒಂದಿನ ಒಂದು ನೀರೊಳಗೆ ಇಡೀ ಮಾವಿನಕಾಯಿ ಇಟ್ಟು ಮಾರನೇ ದಿವಸ ತೆಗೆದು ಅವನ್ನ ಕ್ಲೀನಾಗಿ ಬಟ್ಟೆ ಒಳಗೆ ಒರೆಸ್ಕೊಂಡು ಮಾವಿನಕಾಯಿ ಕಟ್ ಮಾಡೋ ಇದ್ರೊಳಗೆ ಕಟ್ ಮಾಡಿ ಇಟ್ಕೊಂಡೇನಿ. ಈ ಥರ ಕಟ್ ಮಾಡುವ ಕಟ್ ಮಾಡಿದ ಮೇಲೆ ಇದ್ರಾಗ ಒಂದು ಲೇಯರ್ ಬರ್ತೈತಿ ತೆಳ್ಳಂದು, ಅದನ್ನು ತೆಗೆದು ಬಿಡ್ಬೇಕು. ತೆಗೆದು ಒಂದಿನ ಒಂದು ಒಂದು ರಾತ್ರಿ ಒಳಗಡೆನೆ ಫ್ಯಾನ್ ಕೆಳಗೆ ಇವನ್ನ ಒಣಗಿ ಹಾಕಬೇಕು. ಇದನ್ನು ಎಲ್ಲರೂ ಮುಟ್ಟಕ್ಕೆ ಹೋಗಬಾರ್ದು. ಯಾರು ಉಪ್ಪಿನಕಾಯಿ ಹಾಕ್ತವಲ್ಲ ಅವ್ರದ್ದು ಒಬ್ಬರದ ಕೈ ಆಗ್ಬೇಕು. ದ ಹಿಂಗೆ ಈ ತ ಹಿಂಗೆ ಒಣಗಿ ಹಾಕ್ಬೇಕು. ಒಂದು ರಾತ್ರಿ ಪೂರ್ತಿ ಫ್ಯಾನಿನ ಗಾಳಿ ಒಣಗಿ ಫ್ಯಾನಿನ ಗಾಳಿ ಒಣಗಬೇಕು. ಮತ್ತು ಮಾವಿನಕಾಯಿ ಹರಿತವಲ್ರಿ, ಕೆಳಗೆ ಬಿದ್ದು ಪೆಟ್ಟಾಗಿರ್ಬಾರ್ದು ರೀ. ಮಾವಿನಕಾಯಿಗೆ ಒಂದು ಪೆಟ್ಟು ಬೀಳ್ತೈತೆ ಕೆಳಗೆ ಬಿದ್ದಾಗ, ಹಂಗೆ ಪೆಟ್ಟಾಗಬಾರ್ದು. ಪೆಟ್ಟಾದ್ರೆ ಉಪ್ಪಿನಕಾಯಿ ನಮ್ಗೆ ಒಂದು ವರ್ಷದ ಮಟ್ಟ ಇಟ್ಕೊಂಡು ತಿನ್ನೋಕೆ ಆಗೋಂಗಿಲ್ಲ, ಕೆಟ್ಟು ಹೊಕ್ಕೈತಿ. ಈಗ ನೋಡಿರಿ, ಹಿಂಗೆ ನಾನು ಒಣಗಿ ಹಾಕೇನಿ. ಇದು ಹಿಂಗೆ ಇರ್ತಾವಲ್ರಿ, ಹಿಂಗೆ ಹಿಂಗೆ ಹಾಕ್ಬೇಕ್ರಿ. ಹಿಂಗೆ ಆದಷ್ಟು ಸ್ವಲ್ಪ. ಅದಕ್ಕೆ ಹೇಳೋದು, ಏ ಉಪ್ಪಿನಕಾಯಿ ನಾವು ಹಾಕಿದ್ರೆ ನಮ್ಮ ಕೈಯಾಗ ತಡೆಯಂಗಿಲ್ಲ ಬಿಡ್ರಿ ಅಂತಾರಲ್ಲ, ಅದನ್ನು ಭಾಳ ಪದ್ಧತಿಯಿಂದ ಕರೆಕ್ಟಾಗಿ ಮಾಡಿದ್ರೆ ಒಂದು ವರ್ಷದ ದಿನ ಯಾರು ಹಾಕಿದ್ರು ಉಪ್ಪಿನಕಾಯಿ ತಡಿತೈತ್ರಿ. ಒಂದು ಅದಕ್ಕೆ ಭಾಳ ಕಷ್ಟ ರೀ ಇದು. ಹಿಂಗೆ ಕರೆಕ್ಟಾಗಿ ಮಾಡಿ ಹಾಕಿದ್ರೆ ಉಪ್ಪಿನಕಾಯಿ ಒಂದು ವರ್ಷದ ಮಟ್ಟ ನಾವು ಇಟ್ಕೊಂಡು ತಿನ್ಬೋದು ರೀ. ಭಾಳ ಪೇಷನ್ಸ್ ಬೇಕು ರೀ ಇದು ಉಪ್ಪಿನಕಾಯಿ ಹಾಕಾಕ. ಹಂಗೆ ಹಿಂಗೆ ತಳಗೆ ಹಾಕಿ ಒಣಗಿಸಿದ್ರು ನಡಿತೈತಿ, ಆದ್ರೆ ಅದು ನೀರಿನ ಅಂಶ ಎಲ್ಲ ಹೋಗ್ಬೇಕಂದ್ರೆ ಹಿಂಗೆ ಇಟ್ಟರೆ ಒಳ್ಳೆಯದು, ಮೆತ್ತಗಾಗೋಂಗಿಲ್ಲ ಉಪ್ಪಿನಕಾಯಿ. ನಾನಿಲ್ಲೇ ಒಂದು ಐವತ್ತು ಕಾಯಿ ಮಾವಿನಕಾಯಿದು ಉಪ್ಪಿನಕಾಯಿ ಹಾಕಾಕಂತೇನೆ ನೋಡಿರಿ. ಹಿಂಗೆ ಒಣಗಾಕೆ ಹಾಕಿಬಿಡ್ಬೇಕ್ರಿ ಅವನ್ನ. ಒಂದಿನ ರಾತ್ರಿ ಪೂರ್ತಿ ಫ್ಯಾನಿನ ಗಾಳಿಗೆ ಬಿಟ್ಬಿಡ್ಬೇಕು. ಬಿಟ್ಟಿದ್ನೆಲ್ಲ ಮಾವಿನಕಾಯಿ ಹೋಳು ಎಲ್ಲ ನೀರು ಹಾರ್ಕೊಂಡವು.
ಏನೇನು ಬೇಕಂತ ಹೇಳಿ ಹೇಳ್ತೀನಿ. ಒಂದು ಬೌಲ್ ಸಾಸಿವೆ ತೊಗೊಂಡೀನಿ, ಚೆನ್ನಾಗಿ ಕ್ಲೀನ್ ಮಾಡಿ ಬಿಸಿಲೊಳಗೆ ಒಣಗಿಸಿ ಇಟ್ಕೊಂಡಿನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಬೆಚ್ಚಗೆ ಮಾಡ್ಕೋಬೇಕು. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಪುಡಿ ಮಾಡ್ಕೋಬೇಕು. ಹತ್ತು ಗ್ರಾಮಷ್ಟು ಮೆಂತ್ಯಕಾಳು, ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಒಂದು ಬೌಲ್ ಖಾರ ಪುಡಿ, ಒಣ ಖಾರ ಪುಡಿ. ಇದರಲ್ಲಿ ಮಸಾಲೆ ಅದು ಇದು ಏನು ಮಿಕ್ಸ್ ಮಾಡಿರಬಾರ್ದು, ಅದೆಲ್ಲ ಇದ್ರೆ ಕೆಟ್ಟು ಹೋಗುತ್ತೆ. ಫ್ರೆಶ್ ಖಾರದ ಪುಡಿನೇ ಇರಬೇಕು. ಒಂದು ಬೌಲ್ ತೊಗೊಂಡಿನಿ. ಅರಿಶಿನ ಒಂದು ಬೌಲ್ ತೊಗೊಂಡಿದ್ದೀನಿ ಅರಿಶಿನ. ಇದನ್ನು ಅರ್ಶಿನ ಕೊಂಬು ತಂದು ಜಜ್ಜಿಬಿಟ್ಟು ಪುಡಿ ಮಾಡ್ಕೊಂಡಿರೋದು. ಆಮೇಲೆ ಮನೆಯಲ್ಲಿರೋದು ಅರಿಶಿನ ಉಪಯೋಗಿಸ್ಬಾರ್ದು, ಅದರಲ್ಲಿ ನಾವು ಸೌಟ್ ಗ್ಯೂಟ್ ಎಲ್ಲ ಎದ್ದಿರ್ತೀವಲ್ಲ, ಅದನ್ನು ಉಪಯೋಗಿಸಿರ್ತೀವಿ, ಉಪ್ಪಿನಕಾಯಿ ಕೆಟ್ಟು ಹೋಗುತ್ತೆ. ಇದು ಫ್ರೆಶ್ ಅರ್ಶಿನ ಪುಡಿನೇ ಮನೆಯಲ್ಲೇ ಮಾಡ್ಕೊಂಡಿರೋದು ಒಂದು ಬೌಲ್. ಮತ್ತು ಒಂದು ಬೌಲ್ ಉಪ್ಪು. ನಾವು ಉಪ್ಪು ಕೆಂಪು ಉಪ್ಪು ತೊಗೊಂಡಿದ್ದಾರಲ್ಲ ಅಂತ ಅನ್ಕೋಬೋದು. ಅಯೋಡಿನ್ ಇರೋವಂಥ ಉಪ್ಪನ್ನು ನಾನು ಉಪಯೋಗಿಸೀನಿ. ಇಲ್ಲಿದೆ ನೋಡಿ, ಅಯೋಡಿನ್ ಇರುವಂಥದ್ದೇ ಉಪ್ಪು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹಸಿ ನೀರಿರುತ್ತಲ್ಲ, ಇದನ್ನು ಒಂದು ಚೂರು ಬೆಚ್ಚಗೆ ಮಾಡ್ಕೋಬೇಕು. ಒಂದು ಕೆ ಜಿ ಎಣ್ಣೆ, ನಾನು ಸನ್ ರಿಚ್ ಸನ್ಫ್ಲವರ್ ಆಯಿಲ್ ತೊಗೊಂಡಿದ್ದೀನಿ. ಎಳ್ಳೆಣ್ಣೆನೂ ಉಪಯೋಗಿಸ್ಕೋಬೋದು, ನಾನು ಎಳ್ಳೆಣ್ಣೆ ಉಪಯೋಗಿಸ್ಕೊಳ್ತಿಲ್ಲ, ಸನ್ಫ್ಲವರ್ ಆಯಿಲನ್ನು ಉಪಯೋಗಿಸ್ಕೊಳತ್ತೀನಿ. ಈಗ ಸಾಸಿವೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ತುಂಬ ಸೀದೋ ಹಾಗೆ ಹುರಿಬಾರ್ದು, ಬೆಚ್ಚಗಷ್ಟೆ. ಹಸಿ ಹಾಗೆ ಹಾಕ್ಬೋದು, ಆದರೆ ಒಂದು ವರ್ಷ ಇಟ್ಕೊಬೇಕಲ್ಲ, ಅದಕ್ಕೆ ಒಂಚೂರು ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇದು ಬೆಚ್ಚಗಾಗಿದೆ, ಇಷ್ಟು ಬಿಸಿ ಮುಟ್ಟೋ ಥರ ಇಷ್ಟು ಬೆಚ್ಚಗಿದ್ರೆ ಸಾಕು. ಹ್ಞೂ ಚಟಪಟ ಚಟಪಟ ಅನ್ನೋದೇನು ಬೇಡ, ಒಂದು ಸ್ವಲ್ಪ ಕೈಗೆ ಬಿಸಿ ತಾಗೋಷ್ಟಿದ್ರೆ ಸಾಕು. ಬಿಸಿ ಆಗುತ್ತಲ್ಲ, ಈಗ ಇದನ್ನು ತಗೊಂಬಿಡೋಣ. ಈಗ ಮೆಂತ್ಯ, ಮೆಂತ್ಯನೂ ಅಷ್ಟೇ ಸ್ವಲ್ಪ ಕಂಪು ವಾಸನೆ ಬರುತ್ತಲ್ಲ ಹುರಿಯೋವಾಗ, ಅಷ್ಟು ವಾಸನೆ ಬಂದ ತಕ್ಷಣ ತೆಗೆದು ಹುರ್ಕೊಂಡ್ರೆ ಸಾಕು. ಅಷ್ಟುವರೆಗೂ ಸ್ವಲ್ಪ ಬೆಚ್ಚಗಾಗೋಂಗೆ ಇಷ್ಟು ಹುರ್ಕೊಂಡ್ರೆ ಸಾಕು. ಹುರಿದಾಯ್ತಲ್ಲ, ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ತಣ್ಣಗಾಗಬೇಕು, ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ಉಪ್ಪುನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳತ್ತೀನಿ, ಯಾಕಂದರೆ ಸ್ವಲ್ಪ ನೀರು ನೀರು ಇರುತ್ತೆ ಉಪ್ಪು, ಅದಕ್ಕೆ ಸ್ವಲ್ಪ ಹುರ್ಕೋಬೇಕು ಉಪ್ಪನ್ನು. ಇಷ್ಟು ಹುರ್ಕೊಂಡ್ರೆ ಸಾಕು. ಹಸಿ ಇರುತ್ತಲ್ಲ, ಒಂದು ವರ್ಷ ಉಪ್ಪಿನಕಾಯಿ ಕೆಡೋದಿಲ್ಲ. ಸ್ವಲ್ಪ ನೀರಿನ ಅಂಶ ಹೋಗೋಂಗೆ ಬೆಚ್ಚಗೆ ಮಾಡಿಕೊಂಡ್ರೆ ಉಪ್ಪನ್ನ. ಇದು ಬೆಚ್ಚಗಾಗೈತಿ, ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ತಣ್ಣಗಾಗ್ಯಾವ, ಈ ಪುಡಿ ಪೌಡ್ರ್ ಮಾಡ್ಕೊಂಬಿಡೋಣ. ಉಪ್ಪು ಮೆಂತೆ ಎಲ್ಲನೂ ಪೌಡ್ರ್ ಮಾಡ್ಕೊಳ್ತಿದ್ದೀನಿ. ಬೆಳ್ಳುಳ್ಳಿನೂ ಜಜ್ಜಿ ಇಟ್ಕೋಬೇಕು. ನಾ ಜವಾರಿ ಬೆಳ್ಳುಳ್ಳಿ ತೊಗೊಂಡೀನಿ, ಹಾಗಾಗಿ ನಾ ಇದ್ರೊಳಗೆ ಸಿಪ್ಪಿ ತಗೊಂಡಿಲ್ಲ. ಇದು ಬೇಳೆ ಮಾಡಿಕೊಂಡು ಜಜ್ಜಿಟ್ಕೊಂಡೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿನ ಬೇಳೆ ಮಾಡಿಕೊಂಡು ಜಜ್ಜಿಟ್ಕೊಂಡೀನಿ. ನಾ ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದಕ್ಕೆ ಸಿಪ್ಪಿ ತಗೊಂಡಿಲ್ಲ, ಹಾಗೆ ಜಜ್ಕೊಂಡೀನಿ.
ಮತ್ತು ಸಾಸ್ವೆ ಪುಡಿ ಮಾಡ್ಕೊಂಡೇನಿ, ಸಾಸ್ವೆ, ಉಪ್ಪು, ಮೆಂತ್ಯ ಪುಡಿನೂ ಮಾಡ್ಕೊಂಡೇನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಒಂದು ಬ ಬುಟ್ಟಿಗೆ ಹಾಕ್ಕೊಂಡ್ಬಿಡೋಣ. ಈ ಸಾಸ್ವೆ ಪೌಡರ್, ಉಪ್ಪು, ಮೆಂತ್ಯ ಪುಡಿ, ಅರಿಶಿನ, ಖಾರ ಮತ್ತು ಈ ಜಜ್ಜಿಟ್ಕೊಂಡಿದ್ದ ಬೆಳ್ಳುಳ್ಳಿ. ಈಗ ಈ ಹಿಂಗೆ ಐತಲ್ಲ, ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೋಬೇಕು ಇದನ್ನು. ಎಣ್ಣೆ ಹಾಕಿ ಹಿಂಗನ್ನ ಬಿಸಿ ಮಾಡ್ಕೊಂಡೇನಿ. ಇದನ್ನು ಇದಕ್ಕೆ ಹಾಕೋಣ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕೈಲೇನ ಮಿಕ್ಸ್ ಮಾಡಿಕೊಡ್ರಿ. ಇದಕ್ಕೆ ಭಾಳ ಮಡಿಬೇಕು, ಹ್ಞೂ ಭಾಳ ಮಡಿಯಿಂದ ಮಾಡ್ತಾರೆ ಇದನ್ನು. ಯಾಕಂದ್ರೆ ಒಂದು ವರ್ಷ ಇಟ್ಕೊಂಡು ತಿನ್ನಬೇಕಲ್ಲ ಉಪ್ಪಿನಕಾಯಿ, ಕೆಡಬಾರ್ದು ಅಂಥೇಳಿ. ಚಲೋ ತೆಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಹಿಂಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು, ಬೆಳ್ಳುಳ್ಳಿನೂ ಎಲ್ಲನೂ ಮಿಕ್ಸ್ ಆಗ್ಬೇಕು. ನಾನು ನಿಮಗೆ ತೋರ್ಸೋ ಅಂತಿದ್ದು ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ. ಆಂಧ್ರದೊಳಗೆ ಆಂಧ್ರ ಉಪ್ಪಿನಕಾಯಿ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡ್ತಾರೆ ನೋಡಿರಿ. ಇದು ಚೆನ್ನಾಗಿ ಮಿಕ್ಸ್ ಆತು. ಚಲೋ ತೆಂಗೆ ಮಿಕ್ಸ್ ಮಾಡ್ಕೊಂಡು ಈಗ ಉಪ್ಪಿನಕಾಯಿ ಕಲಸೋದು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕೋಬೇಕು ನೋಡಿರಿ. ಎಣ್ಣೆ ಒಂದು ಸನ್ ರಿಚ್ ಸನ್ಫ್ಲವರ್ ಆಯಿಲ್ ತೊಗೊಂಡೇನಿ. ಇದು ಇದು ಇವಾಗ ಫೋರ್ಟಿಫೈಡ್ ಫೋರ್ಟಿಫೈಡ್ ಆಯಿಲ್, ಇದು ಫೋರ್ಟಿಫೈಡ್ ಮಾರ್ಕ್. ಎಳ್ಳೆಣ್ಣೆ ಉಪಯೋಗಿಸ್ತಾರೆ, ನನಗೆ ಎಳ್ಳೆಣ್ಣೆ ನಾವು ಉಪಯೋಗಿಸಲ್ಲ, ನಾನು ಸನ್ಫ್ಲವರ್ ಆಯಿಲ್ ಉಪಯೋಗಿಸ್ಕೊಳಕತ್ತೀನಿ. ಇದಕ್ಕೆ ಆದಷ್ಟು ಹೊಸ ಎಣ್ಣೆ ಪಾಕೆಟೇ ಯೂಸ್ ಮಾಡಿರಿ. ಮನ್ಯಾಗ ಇದ್ದಿದ್ದೆಲ್ಲ ಯೂಸ್ ಮಾಡಿದ್ರಿ, ಅದು ಯೂಸ್ ಮಾಡಿದ್ದನ್ನೆಲ್ಲ ಹಾಕಿದ್ರಿ ಅಂದ್ರೆ ಅಡ್ಗೆಗೆ ಉಪಯೋಗಿಸಿರ್ತೇವಲ್ಲ, ಅದು ಕೆಟ್ಟು ಹೋಕ್ಕೈತಿ. ಈಗ ನಾವು ಎಣ್ಣೆ ಎಲ್ಲನೂ ಇದಕ್ಕೆ ಅರ್ಧ ಎಣ್ಣೆ ಹಾಕ್ಕೊಳ್ಳೋಣ, ಇನ್ನು ಅರ್ಧ ಹಾಗೆ ಇಡೋಣ. ಈಗ ನಾನು ಜಾಡಿ ಉಪಯೋಗಿಸ್ತಿಲ್ಲ, ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ನಾನು ಹಾಕ್ತಿದ್ದೀನಿ. ಮೊದಲೆಲ್ಲ ನಮ್ಮಮ್ಮ ಅದೆಲ್ಲ ಜಾಡಿ ಒಳಗೆ ಹಾಕೋರು, ಪಿಂಗಾಣಿ ಜಾಡಿ ಸಿಗ್ತಿತ್ತಲ್ಲ ಅದ್ರೊಳಗೆ. ನಾ ಇದ್ರೊಳಗೆ ಹಾಕಾಕತ್ತೀನಿ. ಇದಕ್ಕೆ ತಳಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು, ಒಂದು ಲೇಯರ್ ಹಾಕೋಬೇಕು ಉಪ್ಪು. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕೋಬೇಕು. ಈಗ ಮಾವಿನಕಾಯಿ ಹೋಳನ್ನ ಸೊ ಮಾವಿನಕಾಯಿ ಹೋಳನ್ನ ಸ್ವಲ್ಪ ಸ್ವಲ್ಪ ಎಣ್ಣೆ ಒಳಗೆ ಹಾಕಬೇಕು. ಎಣ್ಣೆ ಒಳಗೆ ಈ ಮಾವಿನಕಾಯಿ ಹಾಕಿ ಹೋಳನ್ನ ಕಲಸ್ಕೊಂಡು ಎಣ್ಣೆ ಸೊಯ್ಸ್ಕೋಬೇಕು. ಹಿಂಗೆ ಸೊಯ್ಸ್ಕೊಂಡು ಇದನ್ನ ಮತ್ತೊಂದು ಪಾತ್ರೆಗೆ ಹಾಕ್ಕೋಬೇಕು ಅಷ್ಟು.
ಎಲ್ಲನೂ ಸೋಯಿಸಿ ತಕ್ಕೊಂಡು ತಕ್ಕೊಂಡವಲ್ಲ. ಈಗ ಇದಕ್ಕೆ ಇದು ಮಸಾಲೆ ಪುಡಿನ ಹಾಕ್ಕೊಂಡು ಕಲಸ್ಬೇಕು. ಚಲೋ ತಂಗೆ ಎಲ್ಲ ಹೋಳಿಗೂ ಹತ್ಬೇಕು, ಅದು ಹಂಗೆ ಕಲಸ್ಬೇಕು. ಹಿಂಗೆ ಕಲಸಿ ಇದನ್ನು ಜಾಡಿಗೆ ಇದಕ್ಕೆ ಹಾಕ್ಬೇಕು. ಆವಾಗ ಉಪ್ಪಿನಕಾಯಿ ಹಾಕೋವಾಗ ನಮ್ಮವ್ವ ತಲೆ ಮ್ಯಾಗ ಶರಗ್ ಹಾಕ್ಕೊಂಡು ಹಾಕ್ತಿದ್ರು ರೀ. ಯಾಕಂದ್ರೆ ಉಪ್ಪಿನಕಾಯಿ ಇದನ್ನು ಒಬ್ಬರೇ ಮಾಡ್ಬೇಕು. ಒಬ್ಬರು ಪುಡಿ ಮಾಡಿಕೊಟ್ಟೆ, ಒಬ್ಬರು ಹೆಚ್ಚು ಇದು ಮಾಡೋದು ಮಾಡಿಕೊಟ್ಟೆ ಅಂತೆಲ್ಲ ಒಬ್ಬರ ಒಬ್ರದೇ ಕೈ ಆಗ್ಬೇಕು ಇದಕ್ಕೆ. ಯಾಕಂದ್ರೆ ಒಂದು ವರ್ಷದವರೆಗೂ ತಡಿಬೇಕಲ್ಲ ಉಪ್ಪಿನಕಾಯಿ. ಅದಕ್ಕೆ ಇದನ್ನೆಲ್ಲ ಒಂದು ಲೇಯರ್ ಹಾಕೊಂಬಿಡ್ಬೇಕು ರೀ. ಇನ್ನು ಹಿಂಗೆ ಅಷ್ಟು ಹಾಕೋಬೇಕು. ಈಗ ಮತ್ತೆ ಎಣ್ಣೆಗೆ ಮತ್ತೆ ಮಾವಿನಕಾಯಿ ಹೋಳು ಹಾಕೋಬೇಕು ಹಾಕೋಬೇಕು ಹಿಂಗೆ ಎಣ್ಣೆ ಒಳಗೆ ಕಲಸ್ಕೋಬೇಕು, ಸೋಯಿಸ್ಕೋಬೇಕು, ಮತ್ತು ಇದಕ್ಕೆ ತಕ್ಕೋಬೇಕು. ಮಸಾಲೆ ಹಾಕಿ ಎಲ್ಲ ಹೋಳನ್ನು ಹಿಂಗೆ ಮಾಡ್ಬೇಕು ರೀ. ಅಂದ್ರೆ ಒಂದು ವರ್ಷ ಅದಕ್ಕೆ ಉಪ್ಪಿನಕಾಯಿ ಹಾಕಕ್ಕೆ ಭಾಳ ಪೇಷನ್ಸ್ ಬೇಕಂದಿದ್ದು. ಎಲ್ಲನೂ ಒಂದೇ ಸರಿಗೆ ಹಾಕಿ ಮಿಕ್ಸ್ ಮಾಡಿ ಕಲಸ್ತಾರೆ ರೀ. ಆದ್ರೆ ಅದು ಪ್ರತಿಯೊಂದು ಹೋಳ್ಗೂ ಹತ್ತಬೇಕಲ್ಲ, ಅದಕ್ಕೆ ಕಲ್ಸೋಕ್ಕಾಗಂಗಿಲ್ಲ ಅಂಥೇಳಿ ನಾ ಹಿಂಗೆ ಹಾಕಾಕತ್ತೀನಿ. ಹಿಂಗೆ ಎಣ್ಣೆಗೆ ಹಾಕಿ ಕಲಸ್ಕೊಳ್ಳೋ ಉದ್ದೇಶ ಏನು ಗೊತ್ತೇನ್ರಿ? ಉಪ್ಪಿನಕಾಯಿ ಮೆತ್ತಗಾಗಂಗಿಲ್ಲ. ಉಪ್ಪಿನಕಾಯಿ ಅಂದ್ರೆ ಹೆಂಗಿರ್ಬೇಕು, ಕಜ್ರಾ ತಿಂದಂಗೆ ಇರ್ಬೇಕು, ಕೊಬ್ಬರಿ ತಿಂದಂಗೆ ಇರ್ಬೇಕು ಅಂತಾರಲ್ರಿ. ಅದಕ್ಕೆ ಕಜ್ರಾ ತಿಂದಂಗೆ ಇರ್ಬೇಕು, ಕೊಬ್ಬರಿ ತಿಂದಂಗೆ ಇರ್ಬೇಕಂದ್ರೆ ಹಿಂಗೆ ಎಣ್ಣೆ ಒಳಗೆ ಕಲಸ್ಕೊಂಡು ಹಾಕಿ ಹಾಕಿದ್ರೆ ಮೆತ್ತಗಾಗಂಗಿಲ್ಲ ರೀ ಉಪ್ಪಿನಕಾಯಿ, ಭಾಳ ಚಲೋ ಇರ್ತೈತಿ. ನೋಡಿ ಲೇಟ್ ಆಕೈತೆ ಅನ್ನಿಸ್ತೈತೆ ರೀ, ಇದೇನು ಭಾಳ ಹೊತ್ತು ಆಗೋಂಗಿಲ್ಲ ರೀ ಮಾಡಾಕತ್ರ. ಕಲಸ್ಬೇಕ್ರಿ. ಮತ್ತು ಇದು ಸೇಮ ಹಿಂಗೆ ಡಬ್ಬಿಗೆ ಹಾಕ್ಬೇಕ್ರಿ. ನಾನು ಒಂದು ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕೇನಿ ರೀ. ಮತ್ತು ಬೇಕಂದ್ರೆ ಐದು ದಿನ ಆದ್ಮೇಲೆ ತೆಗೆದು ಒಂಚೂರು ಮ್ಯಾಲೆ ಹಾಕ್ಬೋದು ರೀ.
ಎಲ್ಲನೂ ಇದೇ ಪ್ರಕಾರನ ಮಾಡ್ಬೇಕ್ರಿ. ಎಣ್ಣೆಗ ಮಾವಿನ ಹೋಳು ಎಣ್ಣೆ ಹಾಕೋದು, ಸೊಯ್ಸೋದು, ತೆಗೆದು ಇದಕ್ಕೆ ಹಾಕೋದು, ಮಸಾಲೆ ಪುಡಿ ಹಾಕೋದು, ಕಲಸೋದು, ಹೊಳ್ಳಿ ಇದಕ್ಕೆ ಹಾಕೋದು, ಅಷ್ಟೂ ಇದೇ ಥರ ಮಾಡ್ಬೇಕ್ರಿ. ಎಲ್ಲನೂ ಆಯಿತು. ಎಣ್ಣೆ ಭಾಳ ಹೋಗುತ್ತೇನೋ ಹಿಂಗೆ ಕಲ್ಸೋದ್ರಿಂದ ಅಂತ ಅರ್ಧ ಅರ್ಧ ಪ್ಯಾಕೆಟ್ ಎಣ್ಣೆ ಹಾಕಿದ್ದೆ ನಾನು. ಇಷ್ಟಿದೆ. ಐವತ್ತು ಐವತ್ತು ಕಾಯಿ ಮಾವಿನಕಾಯಿ ಇದೆ ಇದು ಉಪ್ಪಿನಕಾಯಿ. ಅರ್ಧ ಪ್ಯಾಕೆಟ್ ಎಣ್ಣೆಯಲ್ಲಿ ಇದು ಇಷ್ಟು ಎಣ್ಣೆ ಇದೆ. ಎಲ್ಲ ಆಯಿತು. ಐವತ್ತು ಮಾವಿನಕಾಯಿಗೆ ಇದು ಡಬ್ಬಿ ಕರೆಕ್ಟ್ ಆಯಿತು. ಅಷ್ಟನ್ನು ಹಿಂಗೆ ಕಲಸಾದ್ಮೇಲೆ ಅದೇ ಈ ಉಳ್ದಿ ಉಳ್ದಿರೋ ಎಣ್ಣೆನೂ ಇದಕ್ಕೆ ಹಾಕ್ಬಿಡ್ಬೇಕು. ಹಾಕಿ ಇದು ಇನ್ನು ಅರ್ಧ ಪ್ಯಾಕೆಟ್ ಎಣ್ಣೆ ಇತ್ತಲ್ಲ, ಇದನ್ನು ಇದ್ರ ಮೇಲ್ಗಡೆಗೆ ಸುರಿದು ಬಿಡ್ಬೇಕು. ಐವತ್ತು ಮಾವಿನಕಾಯಿಗೆ ಒಂದು ಕೆ ಜಿ ಎಣ್ಣೆ ಸಾಕಾಗುತ್ತೆ. ಹಾಕೋರು ಕೆಲ ಸ್ವಲ್ಪ ಜಾಸ್ತಿ ಹಾಕೋಬೋದು, ಹಾಕಿದರೆ ಕೆಡಲ್ಲ ಉಪ್ಪಿನಕಾಯಿ, ಇನ್ನೂ ಚೆನ್ನಾಗಿರುತ್ತೆ. ಅದೇ ಹೇಳಿದ್ನಲ್ಲ, ಕಜ್ರ ತಿಂದಂಗೆ ಆಗ್ಬೇಕು, ಕೊಬ್ಬರಿ ತಿಂದಂಗೆ ಇರ್ಬೇಕು ಉಪ್ಪಿನಕಾಯಿ ಅಂತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ. ನೋಡಿರಿ, ರೆಡಿ ಆತು. ಈಗ ಇದನ್ನು ಮುಚ್ಚಿ ಮೇಲ್ಗಡೆಗೆ ಒಂದು ಮಡಿ ವಸ್ತ್ರ ಕಟ್ಟಿ ಒಂದು ಐದು ದಿವಸ ಇಟ್ಟುಬಿಡ್ಬೇಕು. ಹದಿನೈದು ದಿನ ಆದಮೇಲೆ ಇದನ್ನು ಉಪಯೋಗಿಸ್ಕೋಬೋದು. ಆವಾಗ ನಮ್ಮ ಅಜ್ಜ ಅಜ್ಜಿಯರೆಲ್ಲ ಅಮಾಸಿ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಇದನ್ನು ಮುಟ್ತಾನೆ ಇರಲಿಲ್ಲ, ಓಪನು ಮಾಡ್ತಿರಲಿಲ್ಲ, ಮತ್ತು ಹೊರಗೂ ಕೊಡ್ತಿರ್ಲಿಲ್ಲ. ಯಾಕಂದ್ರೆ ಇದು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ ರೀ. ಉಪ್ಪಿನಕಾಯಿ ಅಂದ್ರೆ ಲಕ್ಷ್ಮೀ ಸ್ವರೂಪ. ಹಾಗಾಗಿ ಭಾಳ ಮಡಿಯಿಂದ ಹಾಕ್ತಾರೆ ಇದನ್ನು. ಯಾಕಂದ್ರೆ ಒಂದು ವರ್ಷ ಇಟ್ಕೊಂಡು ತಿನ್ನಬೇಕಲ್ಲ, ಕೆಡಬಾರ್ದು ಅಂಥೇಳಿ ಅಂತ. ನೋಡಿದ್ರಲ್ಲ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ. ನಾನು ನಿಮ್ಗೆ ತೋರಿಸಿದ್ದು ಆಂಧ್ರ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ. ಸ್ವಲ್ಪ ಮಸಾಲೆನೂ ಜಾಸ್ತಿ ಇದೆ. ಆ ಮಸಾಲೆ ಬಿಸಿ ಬಿಸಿ ಅನ್ನಕ್ಕೆ ಅದಕ್ಕೆಲ್ಲ ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈಗ ಇದನ್ನು ಮುಚ್ಚಿಬಿಡೋಣ. ಮುಚ್ಚಿ ಈಗ ಮುಚ್ಚೇನಿ. ಈಗ ಒಂದು ಮಡಿ ವಸ್ತ್ರ ಹಾಕಿ ಇದನ್ನು ಹಿಂಗೆ ಕಟ್ಟಿಬಿಡ್ಬೇಕ್ರಿ. ಮಡಿ ವಸ್ತ್ರ ಹಾಕಿ ಒಂದು ಅರ್ಬಿ ತೊಗೊಂಡು ಹಿಂಗೆ ಕಟ್ಬಿಡ್ಬೇಕ್ರಿ. ಹಿಂಗೆ ಕಟ್ಬಿಡ್ಬೇಕ್ರಿ. ಕಟ್ಟಿ ಐದು ದಿನ ಆದಮೇಲೆ ಒಂದು ಸ್ವಲ್ಪ ತೆಗೆದು ಮಿಕ್ಸ್ ಮಾಡಿ, ಅದು ಮಡಿಯಿಂದನ ತೆಗೆದು ಮಿಕ್ಸ್ ಮಾಡ್ಬೇಕ್ರಿ. ಆಯ್ತಲ್ಲ, ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ರೆಡಿ.